ಪಪ್ಪಿದೆ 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 ಪಾರಲ್ಲ ಪಾರಲ್ಲ ಪಪ್ಪಿದೆ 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 ಪಾರಲ್ಲ ಪಾರಲ್ಲ. ನಾ ಪ್ರೇಮವೇಡಿಲ್ಲ, ನಾ ಪ್ರೇಮವೇಡಿಲ್ಲ, ನಾ ಪ್ರೇಮವೇಡಿಲ್ಲ, ನಾ ಪ್ರೇಮವೇಡಿಲ್ಲ. ಛೇ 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 ಛೇ, ಏನು ಮೂಡ್ ಬರ್ಕಿದ್ ಗಂಟು ಬಿದ್ದವ್ರನ್ನ ಹಣೆ ಬರಕಂತೀನಿ ಅಲ್ರಿ. ಒಂದು ನೋಡಿದ್ರ ನಿನಗೆ ಸೂಜಿ ಮಾಡ್ತೀನಿ, ಇಂಜೆಕ್ಷನ್ ಮಾಡ್ತೀನಿ ಅಂತ ಬೆನ್ನ ಹತ್ತೈತಿ. ಇನ್ನೊಂದು ನೋಡಿದ್ರೆ ನಿನ್ನ ಕೊಡದ ನೊಳಗಿಟ್ಟು ನಾ ನೀರು ತುಂಬಿಸ್ತೀನಿ ಅಂತಾನೆ. ಹಿಂಗಾದ್ರೆ ನಾ ಯಾರನ್ನಂತ ಮದುವೆ ಆಗ್ಲಿಯೋ? ಬಾರ ಬಂಗಾರ ಆಗಿದೆ ಸಿಂಗಾರ, ಊರ ಮಂದಿ ನೋಡತಾರ ನಿನಗ ನೆದರ ಬಿಡ್ತಾರ, ಹರೆಯದ ಮುದುಕೆರು ನಿನ್ನ ಕಣ್ಣಾಗ ಕೊಲುತ್ತಾರ, ದೃಷ್ಟಿಯಾಗತೈತಿ ಬಾರ ಬಾರ ಬಾಬಾರ ಪ್ರೀತಿ ನಿತಾರ.
ಗಪ ಗಪ ಕಡಿಲೇನ ಗಲ್ಲ ಗಲ್ಲ ನೋಡಿ ಆಗೇನಲ್ಲ ಹಾಳ, ಪೊಂಗಿ ಊದಬೇಡ ಸುಳ್ಳ ಸುಳ್ಳ, ಹಾವ ಏರತೈತೆ ಸಳ್ಳ ಸಳ್ಳ. ಗಪ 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 ಕಾಡಿಲೇನ ಗಲ್ಲ ಗಲ್ಲ ನೋಡಿ ಆಗೇನಲ್ಲ ಹಾಳ.
ಹೈ ಪೈ ಹುಡುಗ ಹಾಯ್ ಹಾಯ್ ಎಂದನ, ಅವ್ರ ಮಣಿ ಮುಂದ ಪಾದರ ಕನ್ನಡಿತಾನ, ಬಾರಿ ಐತಿ ಪೀಸ ತಗರಿನ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡ ಚಾನ್ಸ ಇಬ್ಬರು ಸೇರಿ ಮಾಡನ ಏನರವಲ್. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ.
ಚಂದ್ರಕಾಳಿ ಸೀರೆ ಉಟ್ಟ ನಿಂದ್ರವಲ್ಲಿ ನೆಲದ ಮ್ಯಾಲ, ದಂಗಡ ಬಂಗಡ ಎದ್ದ ನೀನು ಹೊಂಟಿಯಲ್ಲ, ನಮ್ಮ ಚಿತ್ತದಾಗ ಆಗಿ ಹಾದಿದ ಕಲ್ಲ. ಇಂಥ ಹುಡುಗಿ ಮ್ಯಾಲ ಬಿದ್ದವ ನಮ್ಮ ಕ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಿಂಗ ಬಿಲ್ಲುಕುಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ.
ಬದಾಮ್ ಬದಾಮ್ ಕಚ್ಚ ಕಚ್ಚ ಬದಾಮ್ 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 ಕಚ್ಚ ಕಚ್ಚ ಬದಾಮ್, ಅಮ್ಮ ಕಚ್ಚಿಗ ಬಗು ಕಚ್ಚ ಬದಾಮ್ ಕಾಚ ಬದಾಮ್ ಕಾಚ ಬದಾಮ್. ನಾವಾಡುವ ನುಡಿಯೇ ಕನ್ನಡ ನುಡಿ, ದುರ್ಗಮ್ಮಣ್ಣ ಗುಡಿ ಹಣ್ಮಪುಣ್ಣ ಗುಡಿ, ಕದ ಹಾಕೊಂಡ್ ಬಡಿ ಮಣಿ ಕಡೆ ನಡಿ. ಆಹಾ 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 ಓಹೋ ಓಹೋ ಓಹೋ.
ಎಷ್ಟೈತಿ ಹುಡುಗಿ ನಿನ್ನ ರೇಟ?
ಕೇಳಿದ್ರೆ ನಮ್ಮಪ್ಪ ತಗೊಂತ ನಿನಗ ಬೂಟ.
ಇರ್ಲಿ, ಅದನ್ನ ತಗೊಂಡು ಮಾರಕ್ ಕಳಿಸ್ತೀನಿ ನಿಮ್ಮ ಅಪ್ಪನ್ನ.
ಹಾ ಹೊಳೆ ಮತ್ ಕಟ್ಟಿ.
ಎಷ್ಟೈತಿ ಹುಡುಗಿ ನಿನ್ನ ರೇಟ? ನಾ ಬರ್ತೀನಿ ಒಂದು ದಿನ ನೈಟ. ಎಷ್ಟೈತಿ ಹುಡುಗಿ ನಿನ್ನ ರೇಟ? ನಾ ಬರ್ತೀನಿ ಒಂದು ದಿನ ಲೈಟ. ಬೆಳ್ಳ ಬೆಳ್ಳತನ ಮಾಡೋಣ ನಾವು ಫಸ್ಟ್ ನೈಟ.
ಬಜ್ಹಳ್ಳಿ ನಿನ್ನೂರ ಎಲ್ಲ ಬಾಳ ದೂರ, ಪ್ರೀತಿ ನಡೆದಿತ್ತ ಜೋರ. ನಿಮ್ಮ ಊರ ಹುಡುಗರ ಬಾಳದ ನಂಬರ, ನಮ್ಮ ಮನೆಯಾಗ ಹೇಳರ. ಎಲ್ಲಿ ಮಾಡಿದ್ದಿಲ್ಲ ನಾವು ವರ, ಆದ್ರ ಮಾಡ್ಯಾರ ನನ್ನ ನಿನ್ನ ದೂರ. ಕನಸ ಕಟ್ಟಿ ನಿನ್ನ ಸಾವಿರಾರ, ಒಡದ ಆತ ಎಲ್ಲ ನಚ್ಚನೋರ. ಮರೆಯೋದಿಲ್ಲ ಇರುತ್ತ ಉಸಿರ. ಮಲ್ನಾಡಡಿಕೆ ಮೈಸೂರು ಬೆಳೆದಲ್ಲಿ ಬೆರೆತರೆ ಕೆಂಪು. ಪರ ನೀನು ಪರಿ ನಾನು ಕುಡಿದರೆ ತಂಪು.
ಹಾ ಬನಶಂಕ್ರಿ, ಯಾರನ್ನ ಮದುವೆ ಆಗ್ಬೇಕಂತ ಯಾಕೆ ಚಿಂತೆ ಮಾಡ್ತೀವಿ ಬನಶಂಕ್ರಿ? ನಾನಾ ಇದೀನಲ್ಲ ನಿನಗ ಡಾಕ್ಟರ್ ಬದಾಮಿ ಚಲುವ ಚಂದ್ರಮ.
ನೀನಾಪ ನನ್ನ ಕೈ ಹಿಡಿಯವ ಲೇ ಬದಾಮಿ ಡಾಕ್ಟ್ರ, ಗೌಡ್ರ ಮಣಿ ನೆಲವ.
ಹಾ
ಅಲ್ಲಲೇ ನಿನ್ನ ಕೈಯಾಗಿನ ಸೂಜಿ ನೋಡಿದ್ರ ಗೊತ್ತಾಕೈತ ಅವನವನದ್ರಾಗ ಏನ್ ನೆಟ್ಟು ಖಾಲಿ ಆಗೈತಿ ಅಂತ.
ಕುರ್ಕುರಿ ಅದಾವೇನ್ರಿ?
ಔ ಔ ಆಗಲ್ಲಾಗ ಹೇಳಿ ನಿನಗ ಎರಡದವ್ ನಾನು ಅಂತಂದು ಹಂಗೆಲ್ಲ ಮಾತಾಡ್ಬೇಡ ಗಂಡ್ಮಕ್ಳಿಗೆ. ನನ್ನ ಸೂಜ್ಯಾಗ ಎಣ್ಣಿಲ್ಲಂತ ನೀ ಬಡಬಡ್ಸ್ಕೊಂಡ ನಿಂತ್ಕೊಂಡೆ ಅಂದ್ರ ಈ ನಿನ್ನ ಕೊರಳಿಗೆ ಬಂಗಾರ ಸರ ಯಾವ ಹಾಕಂತಿ ನನ್ನ ಬಂಗಾರಿ, ನನ್ನ ಸಿಂಗಾರಿ.
ನನ್ನ ಕರುಳಿಗೆ ಬಂಗಾರ ಸಾರು ಹಾಕೋ ಬೋದ್ರ ಗಂಡು ಬ್ಯಾರೆ ಬ್ಯಾರೆ ಅದಾನ.
ಅವ ಯಾವಲೇ ಹರಕ್ ಮುಗುಳಿ ಕಾಕಿ ಚುವಣ್ಣ.
ಸರಿ ಎಂದಕ್ಕ ಬಂದ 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 ಕಿಂದರಿ ಜೋಗಿ, ಹಾ ಕಿಂದರಿ ಜೋಗಿ. ಬಂದ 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 ಕಿಂದರಿ ಜೋಗಿ, ಹಾ ಕಿಂದರಿ ಜೋಗಿ.
ಉಡಿಯಕ್ಕಿ ಹಾಕತಾರ, ಊರ ಬಿಟ್ಟು ಕಳ್ಸತಾರ. ಉಡಿಯಕ್ಕಿ ಹಾಕತಾರ, ಊರ ಬಿಟ್ಟು ಕಳ್ಸತಾರ. ಉಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಉಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಬೆಕ್ಕೆ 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 ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ.
ಆಹಾ ಹೌದಾ?
ಬೆಕ್ಕೆ ಬೆಕ್ಕೆ ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ.
ಬಿಡಿಸಾರ ನನ್ನ ಸಾಲಿ ಬಡದಾರ ನಮ್ಮ ಮನೆಯಲ್ಲಿ, ಬಿಡಿಸಾರ ನನ್ನ ಸಾಲಿ ಬಡದಾರ ನಮ್ಮ ಮನೆಯಲ್ಲಿ. ಹೇಗೆಳೆಯ ನಮ್ಮ ಪ್ರೀತಿ ಸುದ್ದಿ ಆಗತೋ ಊರು ತುಂಬ ಸುದ್ದಿ. ಹೊಂಟಲ್ಲ ನೀನು ಕಸಕ ಸಾಲಿಗೆ ಬಂದಿಲ್ಲದಕ, ಹೊಂಟಿಲ್ಲ ನೀನು ಕಸಕ ಸಾಲಿಗೆ ಬಂದಿಲ್ಲದಕ, ಹೇ ಗೆಳೆಯ ನಮ್ಮ ಪ್ರೀತಿ ಸುದ್ದಿ ಆಗದು ಊರ ತುಂಬ ಸುದ್ದಿ.
ಲೇ ಬದಾಮಿ, ಅವಳಿಗೆ ಮುತ್ತಿನ ಸರ ಹಾಕಿ ಕೈ ಹಿಡಿಯೋ ಗಂಡ ಸಿಡಿಗೊಂಡ ನಾನಲೇ.
ಬಂದ್ ನೋಡ್ರಿ ಬಾಯಿ ಕಿಸ್ಕೊಂಡು ಹಂದಿ ಹಿಡಿಯೋರ್ಗತ್ತಾರ. ಲೇ ನಿನ್ನೆ ನೋಡ, ನಿನ್ಯಾ ಸೀಮೆ ಗಂಡಲೇ, ನಿನ್ನ ಮುಖ ಅನ್ನೋದು ಸತ್ ಮೂರ್ ದಿವ್ಸದ ಮುಖಿ ಮುಖ ಆಗೈತಿ. ಅಲ್ಲ ನನ್ನ ಕೈ ಹಿಡಿಯೋ ತಾಕತ್ತೈತ ನಿನ್ನ ಕಡೆ?
ನೀ ಹ್ಞೂ ಅಂದ ನಿನ್ನದು ಏನಾರ ಬಗ್ಗಿಸಿ ನನ್ನ ಕೈಯ ಕೊಟ್ಟೆ ಅಂದ್ರ ಹೆಂಗ ವಾಲ ತಿರುವಿ ನೀರು ಬಿಡ್ತೀನಿ, ನಿನಗಿನ್ನ ಗೊತ್ತಿಲ್ಲ. ಬೇಕಾದ್ರೆ ಕೇಳು ಊರನ್ ಮಂದಿನ.
ಅಷ್ಟೈತ ನಿನ್ನ ಪಾಣದ ಪವರ್.
ನೀ ನನ್ನ ಕೈ ಹಿಡ್ದಂದ ಗೊತ್ತಾಗತ್ತ ನನ್ನದ ಪಾನದ ಪೌರಿಂಗ.
ಹಲೋ ಎಕ್ಸ್ಕ್ಯೂಸ್ ಮೀ, ಈ ಕಡೆ ಹೊರಳಿಸ್ನಿ ನಮ್ಮ ಮುಖದ ಪೇಸಿಂಗ್.
ಎಷ್ಟ್ ಟೆಲ್ ಮೀ. ಏ ಇದೆಲ್ಲ ಯಾರಿಗೆ ನಿಮ್ಮ ಅವಾಜಿಂಗ್?
ನಾನು ನಿನಗೆ ಮಾಡಿನಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ನಮಸ್ಕಾರಿ.
ಲೇ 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 ಬದಾಮಿ, ಏನ್ಲೇ ನಿನ್ನ ಮಾತಿಂಗ?
ಹಾ ನಾ ಮಾಡಿಲ್ಲ ಈಗ ನಿನಗ ಪೇಸಿಂಗ್ ಮಗನ.
ಈಗ ನಾ ಕರ್ಕೊಂಡು ಹೋಗಿನ್ಲೇ ಚಲನ ಚಿತ್ತರ ಪಿಕ್ಚರಿಂಗ.
ಏ ಸಾಕ್ ಮಾಡ್ರಲೇ ನಿಮ್ದು ಕರೆಕ್ಟ್ ಶಾಕಿಂಗ್. ನಾನೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಯಾರು ಸರಿಯಾದ ಉತ್ತರ ಕೊಡ್ತೀರಿ ಅವ್ರ ಕೈ ನಾ ಹಿಡ್ತೀನಿ ಅಂತ.
ಒಂದ್ ಯಾಕ ಹತ್ತು ಕೇಳ, ಸಟ ಪಟ್ಟ ಸಟ ಪಟ್ಟ ಸಟ ಪಟ್ಟ ಹೇಳ್ಬಿಡ್ತೀನಿ.
ಅದೇನೆ ಬೆಳ್ಳುಳ್ಳಿ ಕಬಾಬ್ ಮಾಡಿ ಚಟಪಟ ಚಟಪಟ ಹೇಳಾಕ
ಅದನ್ನ ಹಾಕೇ ಬಿಡಂತ ಅದ್ರಾಗ.
ಹತ್ತು ಯಾಕ ಹದಿನೆಂಟು ಕೇಳ, ಸಟಾಪಟ ಸಟಾಪಟ ಹೇಳ್ತೇನೆ ನಾನು.
ಹೇಳ ಹಂಗಂದ್ರ.
ಶಂಕ್ ಶಂಕ್ರಿ ಸರಿ ಇಲ್ಲ, ಸರಿ ಇಲ್ಲ, ಸರಿಯಾ?
ಓ ಯಾಕೆ ಅವ್ನು ಬಲಾತ್ಕಾರ ಮಾಡಕ್ ಹೊಂಟೇನು?
ಗಣಮಕ್ ಗಣಮಕ್ ಮಾಡಿದ್ರೆ ಬದಾಕ್ತಾರಂತಾರ ಅದಕ್ಕ.
ಈಗಿನ ಕಾಲದಾಗ ಅದ ನಡ್ದೈತಿಯಪ್ಪ, ಗಂಡಸರು ಗಂಡಸರ ಬಸರಾಗ ಹಾಕತ್ತಾರ,
ಹೌದು,
ನೀವು ಮಾಡಕತ್ತೀರ ಹಂಗಾರ?
ಹಂಗೈತಿ ಈಗ.
ಯಾವಾಗ?
ಏ ನಮ್ದಲ್ಲ ನಿಮ್ದು ಹೇಳಾಕತ್ತೀನಿ. ಬರ್ಗೆಟ್ ಹುಡುಗಿಯರ್ ಸಿಗ್ಲಾರ್ದಕ್ಕ ಅವನವ್ನ ಅಂಟ್ರಿಗಳು ಕೈ ಇಟ್ರಿ ಅಂತ ಮತ್ತೆ ಗಂಡ್ಮಕ್ಳು ಮಾಡ್ಲಾರ ಇರ್ತೀರ ಹೇಳ ಹಂಗಂದ್ರ.
ಮತ್ತ ಮತ್ ನಿಮ್ಮಂತರ ಕೈ ಕೊಟ್ಟು ಹೋಗ್ಬಿಡ್ತೀರಿ.
ಸ್ವಲ್ಪ ಸಡಿಗೆ ಸರಿ ಇಲ್ಲಿ ಸ್ವಲ್ಪ ಅವ್ನ್ ಭಾಳ ಆಗೈತಿ, ವಿಚಾರಿಸ್ಕೋಬೇಕು ನಾನು. ಬರ್ರಿ ಈ ಕಡೆಗೆ.
ಅವ ಅವ ರೊಚ್ಗೆದ್ನಂತ ನೀನು ರೊಚ್ಗೆದ್ದೆ ಎಬಸ್ರಿ ಹೆಂಗಂದ್ರ
ಏ ಹೌದು, ಮತ್ತೆ ಕೇಳಕ ಬೇಕ. ಹೇಳಪ್ಪ ಏನ್ ನಿಂದ?
ಉತ್ತರ ನಾ ಹೇಳೋ ಮಗ.
ನಾ ಹೇಳವ
ಕೇಳ ಶಂಕ್, ಏ ಕೇಳ ಶಂಕ್ರಿ, ಏನದ ಪಟ್ ಪಟ್ ಕೇಳ
ಬನಶಂಕ್ರಿ ಸುಮ್ಮನೆ ರೀ, ನಾ ಹೇಳ್ತೀನಿ. ಈ ಕಡೆ ಬಾ ಇಲ್ಲಿ. ಏನ್ಲಿ ನಿಂದ ಬಾರೆ ಕೇಳಿ, ಈಗ ನಾ ಹೇಳ್ತೀನಿ ಕೇಳ.
ಹಂಗ ಮಾಡಬೇಡ್ರಿ. ಒಂದ್ ಬೂಟ್ ಅವನ್ ಕೈ ಕೊಡು, ಇವನ್ ಬೂಟ್ ನಿನ್ ಕೈ ಹಿಡ್ಕೊ, ಇಬ್ರು ನಿಂತ ಮಾರಿ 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 ಬಡ್ಕೋಬೇಕಂದ್ರ ಗಾವಾಗತ್ತ.
ಎರಡೇ ನೀನ ತಗೊಂಡ್ ಮಾಯ ಬಿಡಲ್ಲ, ತಗೊಂಬಿಡ ಅವನು ಅವನ ನಿಂದರ ಅಲ್ಲಿ ನಂದರ ಅಲ್ಲಿ.
ತೊಂಬ ಅವನವ್ನ ಸಿಕ್ಕಿ ಸಿಕ್ಕಿ ಚಾನ್ಸ್ ಸಿಕ್ಕಿ ಚಾನ್ಸ್ ನಾ ಬಿಡ್ತೀನಿ,
ಏ ಬಿಡಕ್ ಹೋಗ್ಬೇಡ ಮರೆ, ಹಂಗೆ ಯಾಕೆ ಮಾಡ್ತಿ ಮತ್ತೆ?
ಹಣಮಪ್ಪನ್ ಮಾರಿ ಮಾಡಿ ಕೈ ಬಿಡ್ತೀನಿ. ಹೇಳ ಹಂಗಂದ್ರ
ಹೇಳಲ್ಲ
ಕೇಳ.
ಹೆಂಡ್ತಿನ ಗಂಡ ಮುಖದ ಜಗ ಯಾವ್ದೈತಪ್ಪ?
ಹಾ, ಇದು ಯಾವ ದೊಡ್ಡ ಪ್ರಶ್ನೆ ಕೇಳ್ತೈತ್ರಿ ಪೋಡಿದೆ. ಗಂಡ ಹೆಂಡತಿ ಮುಟ್ಲ ಜಾಗ ನಾಲ್ಗಿ.
ಅಲ್ಲ
ಹೋ
ಅಲ್ಲ ಅಂತಲೇ ಮಗ, ನಾ ಸೋತಿ ಲೇ, ನೀ ಸೋತಿ.
ನೀ ಹೇಳೆ ಮಗನ, ಹೇಳೆ.
ಗಂಡ ಗಂಡ ಹೆಂಡತಿ ಮುಟ್ಲಾರ ಜಾಗ ಕಾಲ
ಅಲ್ಲ
ಮಗು ಗೊತ್ತಿಲ್ಲ
ಸೋತ್ರ
ಸೋತಂಗಂತ ಹೇಳಿ ನೀನ ಹೇಳ್ಬಿಡು.
ಅಲ್ಲ. ನಮಗೇನ್ ಸೋತ್ರ ಬಿಟ್ರ ಗೆದ್ರ ಅಷ್ಟ, ತೆಳಗ್ ಬಿದ್ರ ಅಷ್ಟ, ಮ್ಯಾಲ ಬಿದ್ರ ಅಷ್ಟ.
ನಿಮ್ಮ ಎಮ್ಮೆ ಮುಂದ ನಮ್ಮ ಕೋಳನ ಇಂದ ಅಲ್ಲಿ ಹೋಗು.
ಹೊಡೆ
ಸೋತ್ರ ಹೌದಿಲ್ಲ?
ಆಯ್ತು ಹೇಳ.
ಅದ್ರ ಉತ್ತರ ಹೆಂಡತಿ ಮುಟ್ಟ ಜಗ ಅಂದ್ರ ಹೃದಯ.
ಹ್ಮ್ ಇದು ನಮಗ ಮೊದ್ಲ ಗೊತ್ತಿತ್ತು.
ಇದು ನಮ್ಮ ಮೊದಲ ಗೊತ್ತಿತ್ತು.
ಗೊತ್ತಿದ್ರೆ ಯಾಕೆ ಹೇಳಲಿಲ್ಲ?
ಕುರ್ಕುರಿ ಇಲ್ರಿ ಅವ್ರ ತ್ಯಾಕ, ಚಾಕ್ಲೇಟ್ ಅದಾವ ಬೇಕೇನ್ರಿ?
ಇಲ್ಲ, ಚೀಪ್ಸ್ ಅದ ಕೊಳ್ಳೇನು?
ಕೊಡ್ರಿ ಅಲ್ಲ, ಅವ್ರಿಗೆ ಬೇಕಂತ ನೋಡು.
ಗೊತ್ತಿದ್ರೆ ಮತ್ತೆ ಯಾಕೆ ಹೇಳಿಲ್ಲ?
ಹಂಗ ನೀ ಏನ್ ಹೇಳ್ತಿ ಅಂತ ಉತ್ತರ ಹೇಳಕಂತಂದು ಚೆಕ್ ಮಾಡಿದ್ವಿ. ಹಂಗಾರ ಹೊಡಿ ಒಂದು ಗಿಂಗಿ ಚಕ್ಕ ಜಿಂಗಿ ಚಕ್ಕ ಜಿ.
ಅದೊಂದ ನಿಮಗ್ ಗೊತ್ತಿರೋದೊಂದು ಗೊತ್ತಾಗೈತೆ ನನಗೆ.
ನಾವು ಕರ್ಸಿರ್ದ ಅದಕ್ಕೆ ನಿನ್ನ
ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಬೀದಿ ಬಸವಣ್ಣನ ಕೈಲಿ ತಗಲಾಕೊಂಡೆ, ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಚೂರಿ ಚಿಕ್ಕಣ್ಣನ ಕೈಲಿ ತಗಲಾಕೊಂಡೆ.
ಎಲ್ಲಿ ಎಲ್ಲಿ
ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ, ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ. ಯಾರು ಕಾಣದೋರು ಯಾರು ಇಲ್ಲದೋರು, ಅಲ್ಲಿ ನಾನು ನೀನು ಕೇಳು. ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ, ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ.
ವಾಟಿಕ ಚಾಂಪು ಹಚ್ಚಿ ತೊಳೆದಳ ಏನು ಚಂದ ನರುತವು ಕೂದಲ.
ಏ ಕಾರ್ತಿಕ್ ಶಾಂಪು ಅದ, ಕಾರ್ತಿಕ್ ಶಾಂಪು
ಏ ಅಲ್ಲ, ಡೌ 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 ಶಾಂಪು ನಮ್ದು.
ಡವ.
ನಮ್ಮ ಸರೋಜಿ ಒತ್ತಿ ಎಮ್ಮಿ ಸೆಗಣಿ ಅದು.
ಏ ಕವ್ವ ಭಾರಿ ಐತಪ್ಪ ಇದು.
ಡೌ ನಮ್ದು ಹೊಟ್ಟೆಕಾಯಿ ಎಲ್ಲ ಹಳೆವಾಗ್ಯಾವು.
ಹೌದ.
ಕೆಂಪಾನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನರುತವು ಕೂದಲ. ನಾ ಬರುತ್ತೇನಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಿಲ. ಕಂಪಾನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನರುತವು ಕೂದಲ. ನಾ ಬರುತ್ತೀನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ.
ನೋಡೈತಿ ಸಣ್ಣಂಗ ದೋಸ್ತೇರಿ ಮನಸ ಜಗ್ಗಾದ ಈ ಕೋರಿ ಎತ್ತಿ ಕಟ್ಕೊಂಡು ಹತ್ತಿ ಇಡುತ್ತಾಳ ನೆಲನು ಒಂದಸೋ ಸ್ವಾರಿ. ಬಂಗಾರ ಮಕ್ಕಳ ಭಕ್ತರಿ ಕುಣಿದಾಗ ಅಪ್ಪಾಟ ಬಂಗಾರವಿ ಬಂಗಾರಿ ವರ್ಣನ ಸಿಂಗಾರದೇನು ಕಡಿಮೆ ಇಲ್ದಂಗ ಬೆಳೆದಾಳರಿ. ಗದ್ದ ನೋಡಿದ್ರ ಇಕ್ಕಿ ಗದ್ದ ನೋಡಿದ್ರ ಮುದ್ದಾಡುವಂಗ ಅಕೈತಿ ಬಂಗಾರಿ ಹೆಂಗ ಮಾಡಲಿ. ನಿನ್ನ ಕಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಅಕೈತಿ ಬಂಗಾರಿ ಹೆಂಗ ಮಾಡಲಿ, ಅಕೈತಿ ಬಂಗಾರಿ ಹೆಂಗ ಮಾಡಲಿ. ಮಾರಿನಾಗ ಗೌರತಳು ನೋಡುವಂಗ ಅಕೈತಿ ಹುಲಿ ಹುಳ್ಳಿ ಕತ್ತಲದಾಗ ಕರ್ಕೊಂಡು ತಿರುಗಿದ್ರು ಬಣ ಬಣ ಮಣಿತಾಳೋ ಕಳ್ಳಿ. ಬಂಗಾರ ಬೀಸೈತಿ ಗಾಡಿ ನೋಡಿದ್ರ ಬಂದಂಗ ತಂಗಾಡಿ ಇದ್ದಂಗ ಕಣ್ಣ ಕರಿತಾಳ ಹೊಳ್ಳಿ ಮಾಡಲಂಗ ಇಕ್ಕಿನಲ ದಾಡಿ. ಕಲ್ಲ ನೋಡಿದ್ರ ನಿನ್ನ ಕಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ. ನಿನ್ನ ಕಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ, ಅಕ್ಕೈತಿ ಬಂಗಾರಿ ಹೆಂಗ ಮಾಡಲಿ. ವಾಟಿಕ shampoo, Dove shampoo, Clinic Plus shampoo, Karthika shampoo, Dove shampoo ಹಚ್ಚಿ ಬೆಳೆದಳ ಇದು ಚಂದ ನರುತೈತಿ ಕೂದಲ. ಲಾ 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 ಲಾ.
ಒಳ್ಡೇನ್ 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 ಬಿರ್ಸಿ ಬಿದ್ದು ಮತ್ತೆ ಎಲ್ಲಿ ಕೆಳ ಬೀಳ್ತಿದ್ದೆ ಯಾರಿಗೂ.
ಉದುರಿ ಬೀಳ್ತಾವ ನೋಡವನು ಸಾಮಾನ ಜಾಕ್ ಇಟ್ಕಂತ ಹೇಳ.
ಬೆಳೆ ಬೆಳಿ ಬೀಳಾಕತ್ತಾವ ಅವು. ಹೋಗಣ್ರಿ ಹಂಗಂದ್ರ.
ಬರ್ರಿಯಲ್ಲ,
ಇನ್ನೊಂದ ಹೋಗಿನ್ರೆ
ಇನ್ನೊಂದು ಜಾಡ್ಸಕ್ ಮಾಲಕ್ ಬಿಡಂಗಿಲ್ಲ ನಮ್ಮನ್ನ.
ಕೊಲ್ಲ ಹೋಗಿತ್ತಾರ ನಮ್ಗೆ ತಗೊಂಡ.
ಬಾ ಹಂಗಂದ್ರ.
ಹಾ
ಇನ್ನೂ ಟೈಮ್ ಐತಿ ದೋಸ್ತ.
ಟೈಮ್ ಐತಮ್ಮ, ಇಲ್ಲ ಅಂತಲ್ಲ.
ಈಗ ನಾಲ್ಕು ಗಂಟೆ ಆಗೈತಿ, ಐದು ಗಂಟೆ ಬಂದ್ರೆ ನಮ್ದು ಹಬ್ಬ ಐತಿ.
ಅಲ್ಲ ಇಲ್ಲಿ ಬೇಡ,
ಹೋಗ್ ಆ ఏంದ ಇದನ್ನ ತಗೊಂಡು ಹೋಗಿ ಫ್ರೀ ಐತಿ ನೋಡಿದು.
ಅದು ಬೇಡ,
ಏ ಎಷ್ಟು ದುಬಾರಿ ಐತೆ ಅಂತ
ಮತ್ತೆ
ತಗೊಂಡೋಗ್ತೀವಿ.
ಮಾಡಿ, ಪಾ ಕಿಲೋಕ್ಕೆ ಎರಡು ಸಾವಿರ ರೂಪಾಯಿ ಬರೇ ಪಾ ಕಿಲೋಕ್ಕೆ.
ಏನು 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 ಇದು ಪಾಕಿಲ ಐತೇನು?
ಇದು ಏ ಇದೇ ನಾನು ಎತ್ತ ಎಮ್ಮಿ ಮಾಡಿ ಏನು ನಾನು ನಾವು ಎಲ್ಲಿಟ್ಟು ಬುದ್ಧಿನ?
ಹಂಗಲ್ಲ, ಡ್ಯಾನ್ಸ್ ಮಾಡಕ್ ಕರ್ಕೊಂಡು ಹೋಗು ಒಂದೆ.
ಹಾಂ ಬರ್ರಿ ಅಲ್ಲ.
ಬರ್ರಿ ಹಂಗಂದ್ರೆ ಹೋಗೋಣ.